ಇಲಾಖೆಗಳಲ್ಲಿ ಕೃಷಿ ಇಲಾಖೆ ಆಗಿರ್ಬೋದು ಮತ್ತು ತೋಟಗಾರಿಕೆ ಇಲಾಖೆಗಳಾಗಿರ್ಬೋದು ಹಾಗೂ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಬೇರೆ ಬೇರೆ ಆದಂತಹ ಜೈವಿಕ ಗೊಬ್ಬರಗಳು ನಮಗೆ ಸಿಗುತ್ತೆ. ನಾವೇನಂತ ಕರಿತೀವಿ, ಅರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂತ ಏನ್ ಕರಿತೀವಿ, ಅದು ನಮ್ಮ I H R ಅಂತ ಏನ್ ಕರಿತೀವಿ. ನಮ್ದು ಒಂದು ಸಂಸ್ಥೆ, ತೋಟಗಾರಿಕಾ ಸಂಸ್ಥೆ ಬೆಂಗಳೂರಲ್ಲಿ ಅರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂತ ಸಿಗುತ್ತೆ. ಅದೊಂದು ಜೈವಿಕ ಗೊಬ್ಬರ. ಇದರಲ್ಲಿ ನಮಗೆ ಬೇಕಾದಂತಹ ಎನ್ ಪಿ ಕೆ, ನೈಟ್ರೋಜನ್ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಪೊಟ್ಯಾಷಿಯಂ ಆಗಿರ್ಬೋದು, ಹಾಗೆ ಆ ಬೋರಾನ್ ಅನ್ನೋ ಮೈಕ್ರೋ ನ್ಯೂಟ್ರಿಯೆಂಟ್ ಕೂಡ ಸಿಗುತ್ತೆ. ಈ ನಾವು ಏನ್ ಮಾಡ್ತೀವಿ ಅಂತಂದ್ರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಹಾಕ್ತೀವಿ. ಆದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನ್ ಕರಿತೀವಿ ನಾವು, ಆ, ಬೋ- ಬೋರಾನ್ ಆಗಿರ್ಬೋದು, ಜಿಂಕು, ಇವೆಲ್ಲ ನಮ್ಮ ಅಡಿಕೆಯಲ್ಲಿ ಒಂದು ಕಾಯಿ ಕಟ್ಟಲಿಕ್ಕೆ ತುಂಬಾ ಬೇಕಾದಂತಹ ಅಂಶಗಳು. ಇದ್ರ ಬಗ್ಗೆ ನಾವು ಯಾವುದು ಕೇರ್ ತಗೊಳಲ್ಲ. ಒಂದಿಷ್ಟು ಜನ ರೈತರು ಕೇಳ್ತಾರೆ, ಸರ್, ನಮ್ಮ ಜಮೀನಲ್ಲಿ ಕಾಯಿ ಕಟ್ಟಲ್ಲ, ಏನ್ ಮಾಡೋದು ಅಂತ. ಆಯ್ತಾ? ಕಾಯಿ ಕಟ್ಟಲಿಕ್ಕೆ ಮುಖ್ಯವಾಗಿ ಯಾವ್ದು ಬೇಕು ಅಂತಂದ್ರೆ ಒಂದು ಪೊಟ್ಯಾಷಿಯಂ, ಮತ್ತೆ ಒಂದು ಬೋರಾನು, ಇನ್ನೊಂದು ಜಿಂಕ್.